ಬಿಪಿ ಶುಗರು ಇರುವಂಥವ್ರಿಗೆ ಕಿಡ್ನಿ ಪ್ರಾಬ್ಲಮ್ಮು ಬೇಗ ಕಾಣಿಸ್ಕೊಳ್ಳುತ್ತೆ. ಸೊ ಇವರು ಯಾವ ಥರದ ಆಹಾರವನ್ನು ಸೇವಿಸಬೇಕು?
ಕಿಡ್ನಿನಲ್ಲಿ ಮೂರು ಸ್ಟೆಪ್ ಇದೆ, ಅದೆಲ್ಲ ಪೂರೈಸಿದ್ರೇ ಶುಗರ್ ಬ್ಲಡ್ ಪ್ರೆಷರ್ ಕಂಟ್ರೋಲಲ್ಲಿರೋದು. ರಕ್ತದಲ್ಲಿ ಸಕ್ಕರೆ ಹೆಚ್ಚಾದರೆ ಮೂತ್ರದಲ್ಲಿ ಹೆಚ್ಚಾಗುತ್ತೆ. ಅಂದರೆ ಅದು ಉಪ್ಪು ಕಂಟ್ರೋಲ್ ಮಾಡಿದ್ರೆ ಉತ್ತಮ, ಯಾಕಂದರೆ ಆವಾಗ ಪ್ರೆಷರ್ ಕಡಿಮೆ ಆಗುತ್ತೆ.
ನಮಸ್ಕಾರ ವೀಕ್ಷಕರೇ, Samyukta Karnataka ದ ನಮ್ಮ Doctor ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ನಮ್ಮ ಹಿಂದಿನ ಸಂಚಿಕೆಗಳಲ್ಲಿ ಮೂತ್ರಪಿಂಡದ ರಕ್ಷಣೆಯ ಬಗ್ಗೆ ಕುರಿತು ಸಾಕಷ್ಟು ಮಾಹಿತಿಯನ್ನು Doctor ತಿಳಿಸ್ಕೊಟ್ಟಿದ್ದಾರೆ. ನಮ್ಮ ಕಾಮೆಂಟ್ ಬಾಕ್ಸ್ನಲ್ಲಿ ಒಂದು ಪ್ರಶ್ನೆ ಬಂದಿದೆ ಸರ್, ಏನು ಅಂತಂದರೆ ಬಿಪಿ ಶುಗರು ಇರುವಂಥವ್ರಿಗೆ ಕಿಡ್ನಿ ಪ್ರಾಬ್ಲಮ್ಮು ಬೇಗ ಕಾಣಿಸ್ಕೊಳ್ಳುತ್ತೆ. ಸೊ ಇವರು ಯಾವ ಥರದ ಆಹಾರವನ್ನು ಸೇವಿಸಬೇಕು?
ಬಿಪಿ ಮತ್ತು ಶುಗರ್. ಸೊ ಈಗ ಮೊದಲು ನಾನು ಈ ರಕ್ತದೊತ್ತಡದ ಬಗ್ಗೆ ಮಾತಾಡ್ತೀನಿ.
ಹ್ಞೂ ಹ್ಞೂ ಹ್ಞೂ
ಎಲ್ರಿಗೂ ಒಂದು blood pressure, normal blood pressure ಇರುತ್ತೆ.
ಹ್ಞೂ
ಆ ಬ್ಲಡ್ ಪ್ರೆಷರ್ ಕಂಟ್ರೋಲ್ ಹತೋಟಿಯಲ್ಲಿ ಇಟ್ಕೊಳ್ಳೋದೇ ಕಿಡ್ನಿ.
ಹೌದು.
ನಾನು ಆಗಲೇ ಹೇಳಿದಾಗೆ ಕಿಡ್ನಿನಲ್ಲಿ ಮೂರು ಸ್ಟೆಪ್ ಇದೆ, ಅದೆಲ್ಲ ಪೂರೈಸಿದ್ರೇ ಶುಗರ್ ಬ್ಲಡ್ ಪ್ರೆಷರ್ ಕಂಟ್ರೋಲಲ್ಲಿರೋದು. ಸಾಧಾರಣವಾಗಿ ಕಿಡ್ನಿ ವೀಕ್ ಅಂತ ಹೇಳಿ ಆಸ್ಪತ್ರೆಗೆ ಬಂದಾಗ, ಸರ್ ಬಿ ಪಿಯಿಂದ ಇದು ಕಿಡ್ನಿ ಡ್ಯಾಮೇಜ್ ಆಯಿತಾ ಅಥವಾ ಕಿಡ್ನಿ ಡ್ಯಾಮೇಜ್ ಆಗಿ ಬಿಪಿ ನನಗೆ ಹೆಚ್ಚಾಯಿತಾ, ಆ ಟೈಮ್ ಆ ಸಮಯದಲ್ಲಿ ನಾವು ಅದರ ಬಗ್ಗೆ ಹೇಳೋಕ್ಕೆ ಬರೋದಿಲ್ಲ.
ಹಾಂ
ಆದರೆ ಇಷ್ಟು ಗೊತ್ತು, ಬಿಪಿ ಹೆಚ್ಚಾಗಿ ಇದ್ದರೆ, ಅದು ಹತೋಟಿಯಲ್ಲಿ ಇಟ್ಕೊಳ್ಳದೇ ಇದ್ದರೆ ಅದರಿಂದ ಕಿಡ್ನಿ ವೈಫಲ್ಯತೆ ಆಗತ್ತೆ, ಬಲಹೀನವ ಆಗತ್ತೆ.
ಹ್ಞೂ
ಯಾಕಂದರೆ ಅದು ಕೆಲಸ ಮಾಡ್ತಿರುವಾಗ ತಗೊಂಡು ಸುತ್ತಿಗೆ ತಗೊಂಡು ಹೊಡೆದಂಗೆ,
ಹೌದು.
ಆದ್ದರಿಂದ ಅದು ಕಂಟ್ರೋಲಲ್ಲಿ ಇರಲೇಬೇಕು. ಕೆಲವರು ಏನು ಮಾಡ್ತಾರೆ, ಮಾತ್ರೆ ತಗೊಂಡೆ, ಈಗ ನನ್ನ ಬಿಪಿ ಕಂಟ್ರೋಲಲ್ಲಿದೆ, ಅದಕ್ಕೆ ಮಾತ್ರೆ ನಿಲ್ಲಿಸ್ಬಿಟ್ಟೆ ಅಂದರೆ ಇದು ಹೇಗಂದರೆ, ನಾನು ಊಟ ಮಾಡಿದ್ದೀನಿ, ಹಸಿವಿಲ್ಲ, ಅದಕ್ಕೆ ಊಟನೇ ಬಿಟ್ಟು ಬಿಡ್ತೀನಿ ಅಂತ. ಇನ್ನು ಮುಂದಕ್ಕೆ ಹಾಗಲ್ಲ, ಆ ಸಮಯಕ್ಕೆ ತಗೊಳ್ತಾ ಇರೋದ್ರಿಂದ ಕಂಟ್ರೋಲಲ್ಲಿದೆ. ಇದು ಅತಿ ಮುಖ್ಯ. ಅದಕ್ಕೆ ಅದು ಒಂಥರ ನಿರ್ಲಕ್ಷ್ಯ. ಅದಕ್ಕೆ ಸರಿ ತಗೊಂಡೆ, ಇವತ್ತು ಮಿಸ್ ಆಯಿತು, ನಾನು ಎಲ್ಲೋ ಹೋದೆ, ಊರಿಗೆ ಹೋಗಿದ್ದೆ, ಮಾತ್ರೆ ತಗೊಂಡೋಗಿಲ್ಲ, ಮಾತ್ರೆ ಆಗೋಯ್ತು, ಸೊ ಅದಕ್ಕೆ ಮೂರು ದಿವಸದಿಂದ ಅದೆಲ್ಲ ಆಗಲೇಬಾರ್ದು.
ಹ್ಞೂ
ಯಾಕಂದರೆ ಅದರದ್ದು ಬದಲಾವಣೆ ಆದರೆ ಮೂತ್ರಪಿಂಡದಲ್ಲಿ ಅದನ್ನು ಪುನಃ ನಾವು ನಾರ್ಮಲ್ಲಿಗೆ ತರಿಸೋಕ್ಕಾಗೋದಿಲ್ಲ.
ಹ್ಞೂ ಆಗಲ್ಲ.
ಅದೇ ರೀತಿ ಮಧುಮೇಹ ರೋಗ, ಡಯಾಬಿಟೀಸ್ ಕೂಡ ಅದೇ ರೀತಿ. ಕಿಡ್ನಿನಲ್ಲಿ ಒಂದು ಫಿಲ್ಟರ್ ಇದೆ. ಸೊ ಸಕ್ಕರೆ ಮೂತ್ರದಲ್ಲಿ, ಮೂತ್ರ ರಕ್ತದಲ್ಲಿ ಸಕ್ಕರೆ ಹೆಚ್ಚಾದರೆ ಮೂತ್ರದಲ್ಲಿ ಹೆಚ್ಚಾಗುತ್ತೆ, ಅಂದರೆ ಅದು ಬರುತ್ತೆ.
ಹ್ಞೂ
ಒಂದು ಲಿಮಿಟ್ವರೆಗೂ ಫಿಲ್ಟ್ರ್ ಮಾಡಿ ಅದನ್ನು ತಿರ್ಗಾ ರಕ್ತದಲ್ಲೇ ಉಳಿಸ್ಕೊಳ್ಳುತ್ತೆ. ಅದನ್ನು ಮೀರಿದರೆ ಮೂತ್ರದಲ್ಲಿ ಶುಗರ್ ಹೆಚ್ಚಾಗತ್ತೆ. ಅದಾದಾಗ ಈ ಫಿಲ್ಟರ್ಸ್ ಎಲ್ಲ ಹೋಗ್ತಾ ಹೋಗ್ತಾ ಡ್ಯಾಮೇಜ್ ಆಗುತ್ತೆ.
ಹ್ಮ್.
ಆ ಫಿಲ್ಟರ್ಸ್ ಡ್ಯಾಮೇಜ್ ಆದರೆ ಈ ನೀವು ನಿಮ್ಮ ಟೀ ಫಿಲ್ಟ್ರ್, ಕಾಫಿ ಫಿಲ್ಟ್ರ್ ಹಾಕಿ ಅದರಲ್ಲಿ ತೂತು ಹೆಚ್ಚಾಯಿತು ಅಂದರೆ ಮತ್ತೇನು, ಕಾಫಿ ಪುಡಿನೂ ಹೋಗುತ್ತೆ, ಟೀ ಎಲೆನೂ ಹೋಗುತ್ತೆ.
ಹೌದು ಹೌದು.
ಹಾಗೆ ಸೊ ರಕ್ತದಲ್ಲಿರೋ ಪ್ರೋಟೀನ್ಸ್ ಕೂಡ ಹೊರಗೆ ಬರುತ್ತೆ, ಶುಗರ್ ಬರುತ್ತೆ.
ಹ್ಮ್ ಹ್ಮ್.
ಸೊ ಅದೆಲ್ಲ ಆದಾಗ ಕಿಡ್ನಿಗಿನ್ನು, ಯಾಕಂದರೆ ಇರಬಾರ್ದೇ ಇರುವಂಥ ಜಾಗಕ್ಕೆಲ್ಲ ಇವಾಗ ಇದು ಹರಿತಾ ಇರುತ್ತೆ ಕಿಡ್ನಿನಲ್ಲಿ.
ಹ್ಮ್. ಹೌದು ಹೌದು.
ಸೊ ಆ ಮೂತ್ರಪಿಂಡನೂ ಡ್ಯಾಮೇಜ್ ಆಗುತ್ತೆ. ಸೊ ಇದನ್ನು ಯಾವ ರೀತಿ ನಾವು ಮುನ್ನೆಚ್ಚರಿಕೆಯಿಂದ ನೋಡ್ಕೊಳ್ಬೇಕಂದ್ರೆ, ಆಗಲೇ ಹೇಳಿದಾಗ ಎಲ್ಲರೂ ಹೇಳಿದಾಗ ವರ್ಷಕ್ಕೊಮ್ಮೆ ಒಂದು ತಪಾಸಣೆ ಮಾಡಿ ಶುಗರು ಇದೆಲ್ಲ ಚೆಕ್ ಮಾಡ್ಕೊಬೇಕು. ಎರಡನೇದು, ಈ ಕಾಯಿಲೆ ಬಂದರೆ ಅದನ್ನು ಒಳ್ಳೆ ಕಂಟ್ರೋಲಲ್ಲಿ ಇಟ್ಕೊಬೇಕು. ಯಾಕಂದರೆ ಇದು ಓ ಆರು ತಿಂಗಳಿಂದ ನನಗೆ ಶುಗರ್ ಅಂದರೆ ಕೂಡಲೇ ಕಿಡ್ನಿ ಡ್ಯಾಮೇಜ್ ಆಗೋದಿಲ್ಲ. ದೀರ್ಘಕಾಲದಲ್ಲಿ ಇದರದ್ದು ನಿರ್ಲಕ್ಷ್ಯವಾಗಿ ನೋಡ್ಕೊಂಡಿರೋದ್ರಿಂದ ಮಾತ್ರ ಕಿಡ್ನಿ ಡ್ಯಾಮೇಜ್ ಆಗುತ್ತೆ. ಸೊ ಮುಖ್ಯವಾಗಿ ಎಲ್ಲದಕ್ಕೂ ಹೇಳಿದಾಗ ಎಲ್ಲ ಅಂಗಗಳ ರಕ್ಷಣೆಗೆ ಹೇಳುವಂಥದ್ದಿದೆ ಜೀವನ ಶೈಲಿ ವ್ಯತ್ಯಾಸ, ಆಹಾರ ಕ್ರಮ ಬದಲಾವಣೆಗಳು ಮತ್ತು ಸಮ್ ಫಿಸಿಕಲ್ ಎಕ್ಸರ್ಸೈಸ್. ಕೆಲವ್ರಿಗೆ ಮಾತ್ರ ಇದು ಬೇರೆ, ಅಂದರೆ ಜನ್ಮಜಾತ ಕಾಯಿಲೆ ಆಗಿರಬಹುದು. ಆವಾಗ ನಾವು ನೋಡ್ತೀವಿ ಇದಿದೆ, ಇದನ್ನು ತಡೆಗಟ್ಟೋಕ್ಕಾಗಲ್ಲ, ಯಾವಾಗೂ ಈ ಕಿಡ್ನಿ ವೀಕ್ ಆಗೇ ಆಗತ್ತೆ ಅಂದ್ರೂ ಇಪ್ಪತ್ತು ವರ್ಷದಲ್ಲಿ ಆಗುವಂಥದ್ದು ಇದು ನಲವತ್ತು ವರ್ಷಕ್ಕಾಗಲಿ ಅನ್ನೋದು ಮಾಡ್ಬೋದು.
ಹ್ಮ್ ಹ್ಮ್.
ಅಂದರೆ ಅದಕ್ಕೂ ಇದನ್ನೇ ಮತ್ತು ಅದಕ್ಕೆ ತಕ್ಕಂತೆ ಏನೇನು ಔಷಧಿ ತಗೊಳ್ಬೇಕು ಸೇವಿಸಲೇಬೇಕು.
ಹ್ಮ್. ಕಿಡ್ನಿಗೂ ಮತ್ತೆ ಉಪ್ಪಿಗೂ ಹೆಂಗಿದೆ ಸಂಬಂಧ?
ಕಿಡ್ನಿಗೂ ಉಪ್ಪಿಗೂ ಡೈರೆಕ್ಟಾಗಿ ನೇರವಾದ ಸಂಬಂಧ ಏನೂ ಇಲ್ಲ.
ಹ್ಮ್
ಆದರೆ ಬ್ಲಡ್ ಪ್ರೆಷರ್ ಹೆಚ್ಚಾಗಿದ್ದರೆ ಆಗ ನಾವು ಕೆಲವರಿಗೆ ಉಪ್ಪು ಕಂಟ್ರೋಲ್ ಮಾಡಿದ್ರೆ ಉತ್ತಮ, ಯಾಕಂದರೆ ಆವಾಗ ಪ್ರೆಷರ್ ಕಡಿಮೆ ಆಗುತ್ತೆ.
ಹ್ಮ್ ಹ್ಮ್
ಕೆಲವರಿಗೆ ನಾವು ನಿಲ್ಲಿಸಿದ್ರೂ ಅದೇನು ವ್ಯತ್ಯಾಸ ಆಗೋದಿಲ್ಲ, ಆಗ ಅವ್ರಿಗೆ ತೀರಾ ನಾವು ಬಹಳ ಕಡಿಮೆ ಮಾಡಿ ನಿಲ್ಲಿಸಿ ಅಂತ ಹೇಳೋದಿಲ್ಲ.
ಹ್ಮ್.
ಯಾವುದಕ್ಕೂ ಎಲ್ಲರಿಗೂ ನಾವು ಹುಟ್ಟಿದಾಗ ಉಪ್ಪು ಸೇವಿಸಿ ಅಭ್ಯಾಸವಿಲ್ಲ. ಸಣ್ಣ ಮಕ್ಕಳಿಗೆ ನಾವು ಉಪ್ಪು ಹಾಕೋದಿಲ್ಲ ಯಾವುದರಲ್ಲಿ.
ಹೌದು ಹೌದು.
ಸೊ ಹೋಗ್ತಾ ಹೋಗ್ತಾ ನಾಲಿಗೆ ಚಪಲಕ್ಕೆ ನಾವು ಸೇರಿಸಿ ಮಾಡುವಂಥದ್ದು. ಸೊ ಅದನ್ನು ಕಂಟ್ರೋಲ್ಲಿ, ರಕ್ತದೊತ್ತಡ ಹೆಚ್ಚಾಗಿದ್ದರೆ ಆಗ ನಾವು ಕೊಡುವಂಥ ಸಲಹೆ.
ಓಕೆ. ಸೊ ಇವಾಗ ಕೆಲವೊಮ್ಮೆ ಮೂತ್ರ ಮಾಡುವಾಗ ತುಂಬ ನೊರೆ ಬರುತ್ತೆ ಅಂತಾರೆ, ಸೊ ಅದು ಕಿಡ್ನಿ ಪ್ರಾಬ್ಲಮ್. ಹ್ಮ್.
ಹೌದು, ಅದು ಆಗಲೇ ಹೇಳಿದ ಹಾಗೆ ಪ್ರೋಟೀನ್ ಅಂಶ ಹೆಚ್ಚು ಪ್ರೋಟೀನ್ ಅಂಶ ಹೆಚ್ಚು ಬಂದರೆ ಮೂತ್ರದಲ್ಲಿ ಆಗ ಫೋಮಿಂಗ್.
ಹೆಚ್ಚು ಹ್ಮ್ ಹ್ಮ್.
ಆದರೆ ಅದು ಅದು ಅದಲ್ಲದೆ ಬೇರೆ ಏನೇನು ಸೇವಿಸ್ತಾ ಇರ್ತೀವೋ ಎಲ್ಲ ಶರೀರದಿಂದ ಹೊರಗೆ ಹೋಗ್ಬೇಕಾದ್ರೆ ಮೂತ್ರದಲ್ಲಿ ಹೋಗಬೇಕಲ್ಲ, ಅದರಿಂದನೂ ಇಂಥದ್ದೆಲ್ಲ ಬರುತ್ತೆ.
ಹೌದು ಹೌದು.
ಸೊ ಅದು ನೊರೆ ಬಂದಿದ್ದ ಕೂಡಲೇ ನನಗೇನೋ ದೊಡ್ಡ ಕಾಯಿಲೆ ಅನ್ನೋ ಹಂಗಿಲ್ಲ.
ಹಾಂ. ಹ್ಮ್
ಅದು ಹೋಗಿ ಸಾಧಾರಣ ಮೂತ್ರ ಪರೀಕ್ಷೆ ಮಾಡಿದ್ರೆ ಗೊತ್ತಾಗ್ಬಿಡುತ್ತೆ.
ಹ್ಮ್
ಅದರಲ್ಲಿ ಪ್ರೋಟೀನು ಅದು ಇದು ಏನೂ ಇಲ್ಲದೇ ಇದ್ದರೆ
ಹ್ಮ್.
ಸೊ ನೋಡಿದ್ರಲ್ಲ ವೀಕ್ಷಕರೇ, ಬಿಪಿ ಶುಗರ್ ಇರೋರು ಕೂಡ ನಿಮ್ಮ ಕಿಡ್ನಿಯ ರಕ್ಷಣೆಯನ್ನು ಹೇಗೆ ಮಾಡ್ಕೊಬೋದು ಅನ್ನೋದನ್ನು ಸವಿವರವಾಗಿ Doctor ತಿಳಿಸ್ಕೊಟ್ಟಿದ್ದಾರೆ. ನಿಮ್ಮ ಕಿಡ್ನಿಯ ಆರೋಗ್ಯ ನಿಮ್ಮ ಕೈಯಲ್ಲೇ ಇದೆ. ನಿಮ್ಮ ಜೀವನ ಶೈಲಿಯನ್ನು ಬದಲಾಯಿಸ್ಕೊಳ್ಳಿ, ಉತ್ತಮ ಆರೋಗ್ಯವನ್ನು ಹೊಂದಿ ಅಂತ ಹೇಳ್ತೇನೆ. ನಮಸ್ಕಾರ.